Hello everyone, welcome back to Preethi's Prapancha. ನಾನು ವೆನ್ಸ್ಡೇ ಈವ್ನಿಂಗಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ಕೂಲಿಗೆ ಹೋಗಿದ್ದು ಬಂದು ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಏನಾದರೂ ಸ್ನ್ಯಾಕ್ಸಿಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಕರ್ಣಗೆ ಬೇಕ್ರಿ ಐಟಮ್ಸ್ಗಳು ಏನೂ ಕೊಡ್ತಾ ಇಲ್ಲ, ಹಾಗಾಗಿ ಏನಾದರೂ ಅವನಿಗೆ ಮಾಡೋಣ ಅಂದ್ಕೊಂಡೆ. ಅಲ್ಲೇ ದೂರದಿಂದನೇ ಖುಷಿ ಪಡ್ತಿದ್ದಾನೆ ಸ್ನ್ಯಾಕ್ಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ದಕ್ಕೆ. ಕಳ್ಳ ಸ್ಕೂಲಿಂದ ಬಂದು ಯೂನಿಫಾರ್ಮ್ನು ಕೂಡ ಚೇಂಜ್ ಮಾಡಿಲ್ಲ, ಹಾಗೆ ಹಾಗೆ ಆಟಾಡ್ತಿದ್ದಾನೆ. ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂದ್ಕೊಂಡೆ. ಏನು ಬೇಕು?
Biryani.
Biryani? Biryani is not a snacks.
No.
ಯಾವಾಗಲೂ chicken, non veg, non veg lover ಇವನು, ಅಲ್ವೇನಾ? ಸ್ನ್ಯಾಕ್ಸಿಗೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಯಿ ಸ್ವಲ್ಪ ಇದೆ, ಹಾಗೆ ಬೆಲ್ಲನೂ ಇದೆ. ಹಬ್ಬದಲ್ಲಿ ತಂದಿದ್ದು ಬೆಲ್ಲನ ಯೂಸ್ ಮಾಡಿಲ್ಲ, ಹಾಗೆ ಕಾಯಿ ಮತ್ತು ಬೆಲ್ಲ ಯೂಸ್ ಮಾಡ್ಕೊಂಡು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಎಲ್ಲರೂ ಒಂದೊಂದು ರೀತಿಲಿ ಮಾಡ್ತಾರೆ, ನಾನು ಯಾವ ರೀತಿಯಾಗಿ ಮಾಡ್ತೀನಿ, ಈಸಿಯಾಗಿ, ತುಂಬ ಈಸಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ತೆಂಗಿನಕಾಯಿ ಕೊಬ್ಬರಿಯಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಇದನ್ನ ಯೂಸ್ ಮಾಡಿಕೊಂಡು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಹೇಗಾಗುತ್ತೆ ಕೊಬ್ಬರಿಲಿ. ಚೂರು ಆಗೋಯ್ತು, ಓಪನ್ ಆಗಲೇ ಇಲ್ಲ. ಕೊಬ್ಬರಿ ಆಗಿದೆ ಕಾಯಿ, ಹಾಗಾಗಿ ಕಾಯಿನ ಯೂಸ್ ಮಾಡಿಕೊಂಡು ಸ್ವಲ್ಪ ಕ್ವಾಂಟಿಟಿಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡು ಕೊಬ್ಬರಿ ಇದೆ ಇವಾಗ. ಈ ಕೊಬ್ಬರಿಗಳನ್ನ ಯೂಸ್ ಮಾಡಿಕೊಂಡು ಕಾಯಿ ಒಬ್ಬಟ್ಟು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಬೌಲಿಗೆ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಕಲಸಿ, ಹಾಗೆ ಎಣ್ಣೆ ಹಾಕಿ ಇದನ್ನ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡಬೇಕು.
ಮೊದಲಿಗೆ ಒಂದು ಬೌಲಿಗೆ ಚಿರೋಟಿ ರವೆ, ಮೈದಾ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಬೇಕು, ಯಾಕೆಂದರೆ ರವೆ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಕರ್ಣ ಸೌಂಡ್ ಮಾಡ್ಕೊಂಡು ಆಟ ಆಡ್ತಿದ್ದಾನೆ, ಅವನು ಖುಷಿಯಾಗಿದೆ ಇವಾಗ ಒಬ್ಬಟ್ಟು ಮಾಡ್ಕೊಡ್ತಿದ್ದೀನಿ ಅಂತ.
ಫೇವ್ರೇಟು.
ಫೇವ್ರೇಟು? ಯಾಕೆ ಫೇವ್ರೇಟ್ ಅದು?
ನನ್ನ ಫೇವ್ರೇಟು, ನಾನು ಇದು ಎಲ್ಲ ಬಣ್ಣಸಿ ಮಲ್ಗಿ.
ಕೆಲಸ ಇಲ್ಲೇ ನಂದು. ಮಾರ್ಕರ್ಸ್ಗಳನ್ನ ತಗೊಂಡು ಅವ್ನ ಬಸ್ಸಿಗೆಲ್ಲ ಬಣ್ಣ ಹಚ್ಚಿದಾನೆ. ಪರ್ಪಲ್ ಕಲರ್, ಗ್ರೀನ್ ಕಲರ್ ಚೆನ್ನಾಗಿತ್ತಲ್ಲ ನೋಡಿ, ಯಾವ್ದು ಚೆನ್ನಾಗಿದೆ ನೋಡಿ.
ಚೆನ್ನಾಗೈತೆ.
ನಿಮ್ಮ ಮನೆಗೆ ಏನಾದರೂ ಪೇಂಟ್ ಕೆಲ್ಸಕ್ಕೆ ಬೇಕಂತಂದ್ರೆ ಕರ್ಣನ್ ಇದನ್ನ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ಕರ್ಣನ್ ಕಳ್ಸ್ಕೊಡ್ತೀವಿ. ಹೋಗ್ತೀಯಾ ಪೇಂಟ್ ಮಾಡೋಕ್ಕೆ?
ಹ್ಮ್.
ಹೋಗ್ತೀಯಾ ಕರ್ಣ?
ಹ್ಮ್.
ಆಮೇಲೆ?
ನಮ್ಮಪ್ಪ ತಗೋತಿದ್ದಿದ್ದು ಈಗ ಹಳೇದೋಗೋಯ್ತು, ಸೆಟ್ಟು ಕೂಡ ಇಲ್ಲ, ಅದು ಮುರಿದೋಯ್ತು.
ಯಾವುದೇ ಆಟ ಸಾಮಾನು ತಗೊಂಡ್ರು ಅದು ಜಸ್ಟ್ 1 or 2 days ಚೆನ್ನಾಗಿರುತ್ತೆ ಅಷ್ಟೇ. ಆಮೇಲೆ ಹೀಗೆ ಎರಡು ಚಕ್ರ ಇರುತ್ತೆ, ಎರಡು ಚಕ್ರ ಇರಲ್ಲ. ಸುಮಾರು ಒಂದು ಚೀಲದಷ್ಟು ಆಟ ಸಾಮಾನಿದೆ ಎಲ್ಲ ಇದು ಹೀಗೇನೆ ಅಲ್ವಾ?
ದೋಸೆ ಚೀಲನೇ.
ಚೀಲನೇ ತೋರಿಸಿ.
ಅಲ್ಲೇ ಚೆನ್ನಾಗಿರೋದು.
ಬೇಡ, ಇವಾಗ ತರಬೇಡ, ಅಲ್ಲಿಗೆಲ್ಲ ಅನ್ಬೇಡ. ನಿನ್ನ ರೂಮಲ್ಲಿ ನೀನು ಇಟ್ಕಪ್ಪ ಆಟ ಸಾಮಾನುಗಳನ್ನ.
ಅಂದ್ರು ಮನೆ.
ಫುಲ್ಲು ತಂತು ಅಂತಂದ್ರೆ ಮನೆ ತುಂಬ ಆಡ್ತಾನೆ ಆಟ ಸಾಮಾನ, ಆದರೆ ಎತ್ತಿಡಲ್ಲ, ನಾವೇ ಎತ್ತಿಡಬೇಕು. ಆಟ ಆಡ್ಬೇಕಾದ್ರೆ ತಗೋತೀನಿ ಅಂತ ಹೇಳಿದಾಗ ನಾನೇ ತೆಗ್ದಿಡ್ತೀನಿ ಅಮ್ಮ ಅಂತ ಹೇಳ್ತಾನೆ. ಆದರೆ ಯಾವುದು ತೆಗ್ದಿಡಲ್ಲ, ಎಲ್ಲೆಲ್ಲಿ ಬೇಕು ಫುಲ್ ಮನೆ ತುಂಬ ಆಡ್ಬಿಟ್ಟು ಬರ್ತಾನೆ, ಆಮೇಲೆ ನಾವೇ ಎತ್ತಿಡಬೇಕು. ಹಾಂ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಕಲಸಿಟ್ಟಿದ್ದೀನಿ ಹಿಟ್ಟು. ಇವಾಗ ಸ್ವಲ್ಪ ಹೊತ್ತು, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಅವಾಗ ಸ್ವಲ್ಪ ಹುಬ್ಕೊಳ್ಳುತ್ತೆ ಹಿಟ್ಟು.
ನೋಡಿ, ಈ 10 ಸಾಮಾನು ಮೂರು ಸೆಟ್ ಐತೆ.
ಇದೊಂದೇ ಅವನ ಹತ್ರ ಉಳ್ಕೊಂಡಿರೋದು. ಅದು ಮೇಲ್ಗಡೆ ಪಾರ್ಟ್ ಇಲ್ಲ, ಚಕ್ರ ಇದೆ, ಆದ್ರೆ ಮೇಲ್ಗಡೆ ಪಾರ್ಟ್ ಇಲ್ಲ.
ಮೇಲ್ಗಡೆ ಪಾರ್ಟ್.
ಕರ್ಣ, ಇಲ್ಲಿ ನೋಡಿ.
ಏನು?
ನಿಮ್ ಬಸ್ ಮುಟ್ಬಿಟ್ಟು ಇದ್ದಕ್ಕೆ ಇವಾಗ ನೋಡಿ ನನ್ನ ಕೈ ಹೇಗಾಯ್ತು ಅಂತ. ನೋಡಿ ಫ್ರೆಂಡ್ಸ್, ನನ್ನ ಕೈ ಹೇಗಾಯ್ತು ಅಂತ. ಇದೆಯಲ್ಲ ನೀನು ಇವಾಗ.
ಕೊಡವ ಬೆಟ್ಟಿಕ ಬಳಕೆ ಕೊಡವ.
ಇಲ್ಲಿ ನೋಡ್ ಕರ್ಣ, ನಿನ್ ಕೈ ನೋಡು, ಅವನ್ ಕೈ ನೋಡಿ. ಪರ್ಪಲ್ ಪರ್ಪಲ್ ನನ್ನ ಸ್ಯಾರಿಗೆ ಮ್ಯಾಚ್ ಮಾಡ್ತಿದ್ದಾನೆ.
ಸ್ಯಾರಿನು.
Don't touch. ಎಷ್ಟು ತಲಾಟೆ ಅಂದ್ರೆ ಒಂದ್ ನಿಮಿಷ ಸುಮ್ಮನೆ ಇರಲ್ಲ ಇದು. ಇವಾಗ ಹೋಗಿ ಹೊರ್ಗಡೆ ಆಟ ಆಡಿದ್ರೆ ನಾನು ಮಾಡ್ಕೊಡೋದಿಲ್ಲ ಅಂದ್ರೆ ನಾನು ಮಾಡಲ್ಲ, ನಾನು ಸುಮ್ಮನೆ ಕುತ್ಕೊಂತೀನಿ ಇವಾಗ.
ನೀನು ಸುಮ್ಮನೆ ಕೂತ್ಕೊಳ್ಳಿ, ನಾನು.
ಇವಾಗ ಇದಕ್ಕೆ ಕಲ್ಸಾಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಅಷ್ಟರಲ್ಲಿ ಕೊಬ್ಬರಿನ ಸ್ವಲ್ಪ ತುರ್ಕೊಳ್ತೀನಿ. ಕೊಬ್ಬರಿನ ತುರ್ಕೊಳ್ಬೋದು ಅಥವಾ ಸಣ್ಣ ಕಟ್ ಮಾಡಿಬಿಟ್ಟು ಮಿಕ್ಸಿ ಮಾಡ್ಕೊಂಡ್ರು ಸಹ ಸಣ್ಣದಾಗುತ್ತೆ.
ನೋಡಿ, ಇದು ಮೂರ್ ಚಕ್ರ ಮುರಿದೋಗೈತೆ.
ಟೈಮ್ ಇದೆ ಮಾಡ್ತೀನಿ, ತುರಿತೀನಿ ಅಂತ ಹೇಳಿದ್ರೆ ತುರ್ಕೊಳ್ಬೋದು.
ನೋಡಿ, ಇದು ಮೂರ್ ಚಕ್ರ ಮುರಿದೋಗೈತೆ. ಮೂರ್ ಚಕ್ರ.
ಎಲ್ಲದಕ್ಕೂ ಹಾಗೆ ಮಾಡಿಟ್ಟಿದ್ದಾನೆ. ಇದು ಕೈಗೆ ಮೆತ್ಕೊಳ್ಳುತ್ತೆ ಕರ್ಣ.
ತಗೋ, ಕಲರ್ ವೇಸ್ಟ್ ಮಾಡಿದ್ದಾನೆ. ಈ ಕೈಗಳನ್ನ ನೋಡಿ ಹೇಗೆ ಮಾಡಿಟ್ಟಿದ್ದಾನೆ ಅಂತ. ಏನು ಮಾಡೋಕ್ಕಾಗಲ್ಲ, ಮಕ್ಳಿರೋ ಮನೇಲಿ ಅವ್ರು ಹೇಗೆ ಆಡ್ತಾರೆ ಹಾಗೆ ಆಡ್ಬೇಕು ನಾವು. ಇವಾಗ ಕೊಬ್ಬರಿ ತುರ್ಕೊಳ್ತೀನಿ. ಎಷ್ಟು ತಲಾಟೆ ಅಂದ್ರೆ ನಾನೇನು ಮಾಡ್ಕೊಡಲ್ಲ, ಹೋಗು ಕರ್ಣ ನಿನಗೆ. ಎಷ್ಟು ಸಣ್ಣದಾಗಿ ತುರಿದಿದೆ ನೋಡಿ. ನಾವು ತುರಿಯೋಕೆ ಟೈಮ್ ಇಲ್ಲ, ಆಗಲ್ಲ ಅಂತ ಹೇಳಿದ್ರೆ ಮಿಕ್ಸಿಗೆ ಇದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸಹ ಮಿಕ್ಸಿ ಮಾಡಿಕೊಂಡ್ರೆ ಪೌಡರ್ ಆಗುತ್ತೆ. ನಾನು ಕೊಬ್ಬರಿ ತುರಿಯೋದ್ರಲ್ಲೇ ಸಣ್ಣದಾಗಿ ತುರ್ಕೊಂಡಿದ್ದೀನಿ.
ಒಬ್ಬಿಟ್ಟು ಒತ್ತಬೇಕಿದ್ರೆ ಸ್ವಲ್ಪ ದಪ್ಪ ಇದ್ದರೆ ಅದು ಕಿತ್ತೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಕ್ಸಿಗೆ ಹಾಕಿ ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ 3 to 4 tables ಅಷ್ಟು ತುಪ್ಪ ಹಾಕ್ಕೊಂಡು ಇದಕ್ಕಿವಾಗ ಕೊಬ್ಬರಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು, ಕೊಬ್ಬರಿ ಚೆನ್ನಾಗಿ ಹುರ್ಕೊಂಡು ಆಗಿದೆ. ಇವಾಗ ಇದರೊಳಗಡೆ ಬೆಲ್ಲನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊಳ್ತೀನಿ. ಕೆಲವೊಬ್ಬರು ಬೆಲ್ಲದ ಪಾನಕ ತೆಗೆದು ಅದರೊಳಗಡೆ ಕಾಯಿ ಹಾಕ್ಕೊಳ್ತಾರೆ, ಬಟ್ ನಾನು ಯಾವಾಗಲೂ ಹೀಗೆ ಮಾಡೋದು. ಕೊಬ್ಬರಿ ಮಿಕ್ಸ್ಚರು ಬಿಸಿ ಇರುತ್ತಲ್ಲ, ಬೆಲ್ಲ ಅದಕ್ಕೆ ಹಾಕ್ತಿದ್ದಂಗೆ ಕರಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ನಾವು ಕೊಬ್ಬರಿನ ಫ್ರೈ ಮಾಡಿಕೊಂಡು ಬೆಲ್ಲ ಹಾಕಿ ಅದೆಲ್ಲ ತಣ್ಣಗಾಗೋಷ್ಟರಲ್ಲಿ ಮೈದಾ ಹಿಟ್ಟೇನು ಕಲಸಿಟ್ಟಿದ್ವಿ ಅದು ಸಹ ಚೆನ್ನಾಗಿ ಉಬ್ಬಿರುತ್ತೆ. ಕೊಬ್ಬರಿ ಹಾಗೂ ಬೆಲ್ಲದ ಮಿಕ್ಸ್ಚರ್ ಏನಿದೆ ಅದಕ್ಕೆ ನಾವು ಏಲಕ್ಕಿನ ಪುಡಿ ಮಾಡು ಸಹ ಹಾಕ್ಕೊಳ್ಬೋದು, ಹಾಗೆ ಗಸಗಸೆನ ಹುರ್ಕೊಂಡು ಸಹ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಅದೆರಡೂ ಹಾಕಿಲ್ಲ, ಸಿಂಪಲಾಗಿ ಮಾಡ್ತಿದ್ದೀನಿ. ನೋಡ್ತಿರ್ಬೋದು ಒಬ್ಬಿಟ್ಟು ತಟ್ಟಕ್ಕೆ ಎಷ್ಟು ಈಸಿಯಾಗಿ ಬರ್ತಿದೆ ಅಂತ. ನೋಡ್ಬೋದು ಒಬ್ಬಿಟ್ಟು ಎಷ್ಟು ಚೆನ್ನಾಗಿ ಉಬ್ಬುತ್ತಿದೆ ಅಂತ.
Last one. ಕಣಕ ಖಾಲಿ ಆಯಿತು. ಕಣಕ ಸ್ವಲ್ಪ ಮಾಡಿದ್ದೆ. ಒಂದು ನಿಮಿಷ ತೋರಿಸ್ತೀನಿ. ಇನ್ನು ಎಷ್ಟು ಉಳಿದಿದೆ ಏನಿಲ್ಲ. ಇದನ್ನ ಉಂಡೆ ಕಟ್ಟಿ ಹಾಗೆ ಗಟ್ಟಿ ಆಗಕ್ಕೆ ಬಿಟ್ಟರೆ ಅದೇ ಬೆಲ್ಲದ ಕೊಬ್ಬರಿ ಮಿಠಾಯಿ ಆಗುತ್ತೆ ಅಷ್ಟೇ. ಉಳ್ದಿರೋ ಅಂಥ ಒಬ್ಬಿಟ್ಟು ಮಿಕ್ಸ್ಚರ್ನ ಹೀಗೆ ಪ್ಲೇಟ್ಗೆ ಹಾಕಿದ್ದೀನಿ. ಇದು ಸ್ವಲ್ಪ ಡ್ರೈ ಆಯಿತು ಅಂತಂದರೆ ಇದನ್ನ ಕಟ್ ಮಾಡಿ ಇಟ್ಕೊಂಡ್ರೆ ಇದೇ ಬೆಲ್ಲದ ಕೊಬ್ಬರಿ ಮಿಠಾಯಿ ಆಗುತ್ತೆ.
ಹಾಗೆ ಇಷ್ಟು ಒಬ್ಬಿಟ್ಟು ರೆಡಿ ಮಾಡಿದ್ದೀನಿ. ಉಪ್ಪಿಟ್ಟು ಮಾಡಿ ಮುಗೀತು ಫೈನಲ್. ಇವಾಗ ಇನ್ನೇನು ಕರ್ಣಂಗೆ ಊಟ ತಿನ್ನಿಸ್ಬೇಕು. ಆಲ್ರೆಡಿ 8 ಗಂಟೆ ಆಯಿತು. ನಾನು ಉಪ್ಪಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ 5:30 ಆಗಿತ್ತು. ಇವಾಗ ಆಲ್ರೆಡಿ 8 ಗಂಟೆ ಆಗಿದೆ. ಇವಾಗ ಊಟ ಮಾಡಿ ಕರ್ಣನ್ ಮಲಗಿಸ್ಬೇಕಿಲ್ಲ ಅಂದರೆ ಬೆಳಿಗ್ಗೆ ಸ್ಕೂಲ್ಗೆ ಹೋಗಕ್ಕೆ ಬೇಗ ಎದ್ದೋಳಲ್ಲ ಅವನು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.